ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈ ದಿನ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ 41ನೇ ಶ್ಲೋಕದಲ್ಲಿ ಏನು ಹೇಳ್ತಾರೆ ಅಂತ ನೋಡೋಣ. ನೇಹಾಭಿಕ್ರಮನಾಶೋಸ್ತಿ ಪ್ರತ್ಯವಾಯೋ ನ ವಿದ್ಯತೆ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್ ಅಂದರೆ ನಾವು ಸ್ವಲ್ಪವೇ ಸ್ವಲ್ಪ, ಅಂದರೆ ನಾವು ತುಂಬ ಕೆಲಸವನ್ನು ಮಾಡ್ತೀವಿ. ಕೆಲವು ಸಾರಿ ಸ್ವಲ್ಪವೇ ಸ್ವಲ್ಪ ಅದರ ಪ್ರತಿಫಲ ಸಿಗ್ಬೋದು, ಇನ್ನು ಕೆಲವು ಸಾರಿ ತುಂಬ ಪ್ರತಿಫಲವು ಸಿಗಬಹುದು. ಅಂದರೆ ನಾವು ಯಾವುದೋ ಒಂದು ಉದ್ಯೋಗವನ್ನು ಹಿಡ್ಕೊಂಡು ಇಡೀ ಜೀವನ ಅದೇ ಉದ್ಯೋಗವನ್ನು ಮಾಡ್ತಾನೇ ಇರ್ತೀವಿ. ಕಾರಣ ಏನು ಅಂದರೆ ನಮ್ಮ ಮನಸ್ಸಿಗೆ ಬೇಕಾದಂತಹ ಒಂದು ತೃಪ್ತಿ ಏನಿದೆ ಅದು ಸಿಗ್ತಾ ಇಲ್ಲ. ಪ್ರತಿ ದಿವಸ ಮಾಡಿದ್ರೆ ಆವತ್ತಿನ ಒಂದು ಸ್ವಲ್ಪವೇ ಸ್ವಲ್ಪ ತೃಪ್ತಿ ಸಿಗ್ತಾ ಇರುತ್ತೆ. ಹೀಗೆ ಜೀವನ ಪೂರ್ತಿ ಮಾಡ್ತಾ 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 ಕೆಲಸ ಮಾಡ್ತಾನೆ ಇರ್ತೀವಿ, ಸ್ವಲ್ಪವಾದ ತೃಪ್ತಿಯನ್ನು ನಾವು ಹೊಂದ್ತಾ ಇರ್ತೀವಿ. ಆದರೆ ಇಲ್ಲಿ ಕೃಷ್ಣ ಹೇಳ್ತಾನೆ, ಈಗ ನಾನು ಮುಂದೆ ಹೇಳ್ತಕ್ಕಂತಹ ಭಕ್ತಿಯೋಗ ಅಥವಾ ಭಕ್ತಿಯ ಒಂದು ಮಾರ್ಗ ಏನಿದೆ, ಇದರಿಂದ ನೀನು ಕಳ್ಕೊಳ್ಳುವುದು ಏನೂ ಇಲ್ಲ, ಅಥವಾ ನೀನು ಕುಗ್ಗುವುದೂ ಇಲ್ಲ. ಕಳೆದುಕೊಳ್ಳಿಕೆಯಲ್ಲಿ ನೀನು ಏನಾದರೂ ಕೆಲಸವನ್ನು ಮಾಡಿದರೆ ತಾನೇ. ಅದಕ್ಕೆ ಸಂಬಂಧಪಟ್ಟಾಗೆ ಅವನು ಹೇಳ್ತಾ ಇರ್ತಾನೆ, ಸ್ವಲ್ಪಮಪ್ಯಸ್ಯ ಮಹತೋ ಅಂದರೆ ನೀನು ಇಲ್ಲಿ ಸ್ವಲ್ಪವೇ ಸ್ವಲ್ಪ ಕೆಲಸ ಮಾಡಿದರೂ ಸಾಕು, ನೀನು ಮುಂದೆ ಉತ್ತಮವಾದ ಫಲವನ್ನು ಪಡಿಬೋದು, ಅಥವಾ ನೀನು ಕಳ್ಕೊಳ್ಳುವಂಥದ್ದೇನೂ ಇಲ್ಲ. ಅಂದರೆ ಹೇಗೆ ಹೇಳ್ಬೋದು ಅಂತೇಳಿ ಹೇಳಿದ್ರೆ, ನಾವೊಂದು ಕೆಲಸ ಮಾಡ್ತಾ ಇರ್ತೀವಿ, ಕೊನೆಗನ್ಸುತ್ತೆ ಈ ಕೆಲಸ ಬೇಡ ಬಿಟ್ಬಿಡೋಣ, ಸ್ವಲ್ಪ ಧ್ಯಾನವನ್ನು ಮನಸ್ಸಿನ ಸಂತೃಪ್ತಿಗೋಸ್ಕರ ಯೋಗ ಧ್ಯಾನ ಇದನ್ನು ಮಾಡೋಣ ಅಂತ ಎಣಿಸ್ಕೊಂಡು ಅವನು ತನ್ನ ಕೆಲಸವನ್ನು ಬಿಡ್ತಾನೆ. ಅದು ಕೆಲಸವನ್ನು ಬಿಟ್ಟು ಮನಸ್ಸಿನ ಶಾಂತಿಗೋಸ್ಕರ ಭಕ್ತಿಯ ಮಾರ್ಗವನ್ನು ಅನುಸರಿಸ್ಲಿಕ್ಕೆ ಹೋದಾಗ ಆ ಭಕ್ತಿಯ ಮಾರ್ಗವನ್ನು ಅನುಸರಿಸ್ತಾನೆ. ಆದರೆ ಅನುಸರಿಸ್ತಕ್ಕಂತಹ ಭಕ್ತಿಯ ಮಾರ್ಗ ಮಧ್ಯದಲ್ಲೇ ಒಂದು ಸಾರಿ ಯಾವುದೋ ಒಂದು ಕಾರಣದಿಂದಾಗಿ ತಡೆ ಉಂಟಾಗುತ್ತೆ. ಅಂದರೆ ಅದು ಮುಂದೆ ನಿರಂತರವಾಗಿ ಆ ಭಕ್ತಿಯ ಒಂದು ಪ್ರವಾಹ ಇಲ್ಲದೇ ಇದ್ದರೂ ಸಹ ಯಾವುದೇ ಥರವಾದ ತೊಂದರೆ ಇಲ್ಲ. ಅಂದರೆ ನಾವು ಬೇರೆ ಯಾವುದೋ ಕೆಲಸ ಮಾಡ್ತಾ ಇದ್ದಾಗ ಸಡನ್ನಾಗಿ ಮಧ್ಯದಲ್ಲಿ ಆ ಕೆಲಸವನ್ನು ನಿಲ್ಲಿಸಿದ್ರೆ ಏನಾಗುತ್ತೆ ಅಂದರೆ ಅಲ್ಲಿಯವರೆಗಿನ ನಮ್ಮ ಶ್ರಮವೂ ವ್ಯರ್ಥವಾಗುತ್ತೆ. ಇನ್ನು ಮಾಡಿದಂತಹ ಕೆಲಸ ಅರ್ಧದಲ್ಲೇ ನಿಂತಿದ್ದರಿಂದಾಗಿ ಅದರಿಂದ ಬರ್ತಕ್ಕಂತಹ ಪ್ರತಿಫಲ ಅನ್ನೋದು ಅಲ್ಲಿಗೆ ಕಟ್ಟಾಗಿಬಿಡುತ್ತೆ, ನಿಂತೋಗ್ಬಿಡುತ್ತೆ. ಆದರೆ ಇಲ್ಲಿ ನೀನು ಭಕ್ತಿಯ ಮಾರ್ಗವನ್ನು ಅನುಸರಿಸಿಕೊಂಡು ಹೋದಾಗ ನೀನು ಭಕ್ತಿಯ ಮಾರ್ಗದಲ್ಲಿ ಹೋಗ್ತಾ ಇರ್ತೀಯ, ಒಂದು ಸಾರಿ ಭಕ್ತಿಯ ಮಾರ್ಗ ನಿಲ್ಲಿಸಿದ್ರೆ ನೀನು ಕಳ್ಕೊಳ್ಳುವಂತಹದ್ದು ಏನೂ ಇಲ್ಲ. ಯಾಕೆ ಅಂದರೆ ನಿನ್ನ ಯಾವುದೋ ಒಂದು ಗುರಿಯನ್ನೇ ಇಟ್ಕೊಂಡು ನಿನ್ನ ಭಕ್ತಿ ಮಾರ್ಗ ಇದ್ದಿದ್ದಲ್ಲ ನಿಂದು. ಏನೋ ಆ ಕೃಷ್ಣನ ಬಗ್ಗೆ, ಆ ವಿಷ್ಣುವಿನ ಬಗ್ಗೆ, ನೀನು ನಂಬಿದ ಬಗ್ಗೆ ಒಂದು ಭಕ್ತಿ, ಆ ಕೃಷ್ಣನ ಮೇಲೆ ಒಂದು ಭಕ್ತಿಯನ್ನು ಇಟ್ಕೊಂಡು ಹೋಗಿದ್ದೀಯಾ. ಆದರೆ ನಿನಗಲ್ಲಿ ಯಾವುದೇ ಥರವಾದಂತಹ ಏನು ಕಳೆದುಕೊಳ್ಳುವಂತಹದ್ದೇನೂ ಇರೋದಿಲ್ಲ. ಮುಂದೆ ಲಾಭವಾದರೂ ಸಿಗ್ಬೋದು. ಯಾವಾಗ ಅಂದರೆ ಒಂದು ಸಾರಿ ನೀನು ನಿನ್ನ ಈ ಆತ್ಮ ಈ ದೇಹವನ್ನು ಬಿಟ್ಟು ಮುಂದೆ ಹೋದ ಮೇಲೆ ಇನ್ನೊಂದು ಆತ್ಮವನ್ನು ಸೇರಿದಾಗ ಪ್ರಾಯ ನೀನು ಮುಂದಿನ ಆತ್ಮ ಅನ್ನುವಂಥದ್ದು ಒಂದು ಉತ್ತಮವಾದಂತಹ ವಂಶದಲ್ಲಿ ಹುಟ್ಟಬೋದು. ಆವಾಗ ನಿನ್ನ ಜೀವನ ಇನ್ನೂ ಉಜ್ವಲವಾಗಿರ್ಬೋದು ಅಂತ ಇಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ. ಅಂದರೆ ನಾವು ಸಹ ಯಾವುದೋ ಒಂದು ಮಾಡ್ತಕ್ಕಂತಹ ಕೆಲಸ ಕಾರ್ಯದಲ್ಲಿ ತೃಪ್ತಿಯನ್ನು ಹೊಂದಿಲ್ಲ, ನಮ್ಗೆ ಆಗ್ತಾ ಇಲ್ಲ ಅಂದಾಗ ಅದನ್ನು ಬಿಟ್ಟು ಭಕ್ತಿಯ ಒಂದು ಪಥದಲ್ಲಿ ನಡೆದು ನಾವು ನಮ್ಮ ಸಾಧನೆಯನ್ನು, ಗುರಿಯನ್ನು ತಲುಪಬಹುದು ಅನ್ನುವುದನ್ನು ಕೃಷ್ಣ ಇಲ್ಲಿ ಸೂಕ್ಷ್ಮವಾಗಿ ಹೇಳ್ತಾ ಇದ್ದಾನೆ. ಎಲ್ಲರಿಗೂ ಮಂಗಳವಾಗಲಿ. ನಮಸ್ಕಾರ.